ಗೊತ್ತಾಯ್ತು ಪ್ರಭು, ಈ ಪ್ರೇತಾತ್ಮದ ಹೆಸರು ತೆಂಗಿನೆಣ್ಣೆ ನಾರಾಯಣ ಎನ್ನುವುದಾಗಿ.
ಹೇಳು. ಹೌದಾ?
ಹೌದು ಪ್ರಭು, ಈತ ಭೂಲೋಕದಲ್ಲಿ ಮಾಡಬಾರದ ಅನಾಚಾರಗಳನ್ನೆಲ್ಲ ಮಾಡಿದ್ದಾನೆ.
ಆಮೇಲೆ ಆ ಅಲ್ಲ, ಆ ಹೆಸರು ಯಾಕೆ ಬಂತು?
ಅವ ಒಂದು ದಿವಸ ಗಣಪತಿ ಪೂಜೆಗೆಂದು ತಂಗಿಟ್ಟಂತಹ ತೆಂಗಿನೆಣ್ಣೆಯನ್ನು ತನ್ನ ಕೈಚೀಲದಲ್ಲಿ ತುಂಬಿಸಿಕೊಂಡಿದ್ದ.
ಆ ಆ ಆ ಓಹೋ.
ಆಮೇಲೆ ಸಿಟ್ಟು ಬಿದ್ದ.
ಆ ಆಮೇಲೆ ಆ
ಅಷ್ಟೇ ಅಲ್ಲ ಪ್ರಭು, ಈತ ಹಣದ ಆಸೆಗಾಗಿ ಜನರನ್ನು ವಂಚಿಸಲಿಕ್ಕೆ ಪ್ರಾರಂಭ ಮಾಡಿದ.
ಓಹೋ.
ಎಲ್ಲರನ್ನು ಯಾಮಾರಿಸಿ ಹಣ ಮಾಡಿದ.
ಹಾ ಆ
ಕೊನೆಗೊಂದು ದಿವಸ ಒಂದು ನಾಡಿನ ಮುಖ್ಯಮಂತ್ರಿಯೇ ಈತನಾದ.
ಹೌದೇ?
ಮುಖ್ಯಮಂತ್ರಿ ಆದದ್ದು ಹೇಗೆ?
ಹೇಗೆ?
ಮೊದಲು ಈತ ಒಳಗಾಕೊಂಡದ್ದೇ ನಾಡಿನಲ್ಲಿರುವಂತಹ ಹೆಂಗಸರನ್ನು.
ಹಾ ಹಾ
ಎಲ್ಲ ಹೆಂಗಸರಿಗೂ ತಿಂಗಳಿಗೆ ಎರಡೆರಡು ಸಾವಿರ ಕೊಡ್ತೇನೆ ಎನ್ನುವುದಾಗಿ ಆಮಿಷವನ್ನು ಒಡ್ಡಿದ್ದ.
ಹೌದಾ?
ಅಷ್ಟೇ ಅಲ್ಲ, ಹೆಣ್ಣು ಮಕ್ಕಳಿಗೆ ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಹೋಗಲಿಕ್ಕೆ ಉಚಿತ ಪರಿ ಪ್ರಯಾಣ ಎನ್ನುವುದಾಗಿ ಘೋಷಣೆಯನ್ನು ಹಾಕಿದ.
ಹಾ ಹಾ ಓಹೋ.
ಇವ ಮಾಡಿದ ಉಪದ್ರವದಿಂದ ಹಣ ಕೊಟ್ಟವರು ನೇತಾಡ್ಕೊಂಡು ಹೋಗಬೇಕು, ಧರ್ಮಕ್ಕೆ ಹೋಗುವವರು ಕೂತ್ಕೊಂಡು ಹೋಗುವಾಗೆ ಮಾಡಿದ ಪ್ರಭು.
ಹಾ ಹಾ ಎಂಥ ವ್ಯವಸ್ಥೆ!
ಆಮೇಲೆ ಸ್ವಲ್ಪ ಸಮಯ ಅವ ನೀಡಿದ ಯೋಜನೆಗಳನ್ನೆಲ್ಲ ಉಚಿತವಾಗಿ ಕೊಟ್ಟ.
ಹಾ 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 ಹಾ
ಆಮೇಲೆ ಎಲ್ಲಿ ಕೊಟ್ಟ? ಅವ ಕೊಡ್ತ ಅಂತ ಅವ್ರು ಕಾಯ್ತಾ ಇದ್ರು, ಇವ ಕೊಡ್ಲೇ ಇಲ್ಲ.
ಹಾ ಓಹೋ.
ಆಮೇಲೆ ಒಂದು ದಿವಸ ಸತ್ತ, ಈಗ ಪ್ರೇತಾತ್ಮವಾಗಿ ಇಲ್ಲಿಗೆ ಬಂದಿದ್ದಾನೆ.
ಹ್ಮ್ ಚಿತ್ರಗುಪ್ತ ಬೇಡವಾದಂತಹ ಕಾಯಕವನ್ನೇ ಮಾಡಿದ.
ಒಡೆಯ ನಿಜ.
ಅಧಿಕಾರ ಎಲ್ಲರಿಗೂ ಸಿಗೋದಿಲ್ಲ.
ಆಹಾ.
ಬಯಸಿದವರಿಗೆ ಸಿಗುವಂತಹ ಅಧಿಕಾರವಲ್ಲ, ಅನಿರೀಕ್ಷಿತವಾಗಿ ಒದಗಿ ಬಂದಂತಹ ಅವಕಾಶ.
ಆ ಆ
ಅದನ್ನು ಸದುಪಯೋಗಪಡಿಸಿಕೊಳ್ಳಬೇಕೇ ವಿನಃ ದುರುಪಯೋಗ ಮಾಡಿಕೊಳ್ಳಬಾರದು.
ಆ ಹೌದು.
ಅಂತಹ ಕಾರ್ಯವನ್ನು ಇವ ಮಾಡಿದ್ದಾನೆ.
ಆ
ಹಾಗಾಗಿ ಇವನಿಗೆ ಕಠಿಣವಾದಂತಹ ಶಿಕ್ಷೆಯಾಗಬೇಕು.
ಸರಿ.
ಮೊದಲನೇ ಕುದಿಯುವ ಎಣ್ಣೆಯ ಪಾಠಕ್ಕೆ ಎಸೆಯಿರಿ ಅವನು.
ಆ ನಮೋ ನಮಃ. ಬಾ.
ಚಿತ್ರಗುಪ್ತ!
ಇದು ಭಾರಿ ಜೋರಿರುವ ಪ್ರೇತ.
ಹೌದಾ?
ಬರುವಾಗ ನನ್ನನ್ನೇ ಕೆಡವುತ್ತಾ ಉಂಟು.
ಹೌದಾ?
ಹೌದೌದು, ಇದು ನೀರಿನಲ್ಲೇ ಅಲ್ಲಲ್ಲಿ ನೀರಿನ ಬಸೆಯಲ್ಲಿ ನನ್ನನ್ನು ದೂಡ್ತಾ ಉಂಟು ಅಂತಾದ್ರೆ ನನ್ನನ್ನು ಮಾತ್ರ ಅಲ್ಲ, ಇವನ ಹೆಂಡತಿಯನ್ನು ಇವ ನೀರಿನಲ್ಲೇ ಕೊಂದದ್ದು.
ಆಹಾ. ಹಾ ಹಾ ಹೌದಾ?
ಅದಕ್ಕೊಂದು ಕಥೆ ಉಂಟು ಪ್ರಭು.
ಏನು ಕತೆ?
ಒಂದು ದಿವಸ ಇವ ಮತ್ತೆ ಇವನ ಹೆಂಡತಿ ನದಿಯಲ್ಲಿ ವಿಹಾರಕ್ಕೆ ಹೋಗ್ತಾ ಇರುವಾಗ ಇವನ ಹೆಂಡತಿಯಲ್ಲಿ ಒಂದು ಫಲಕ ಕಂಡು, ಫಲಕದಲ್ಲಿ ಬರ್ಕೊಂಡಿತ್ತು, ನದಿಗೆ ಬಿದ್ದು ನೀರು ಪಾಲಾಗುತ್ತಿರುವವರನ್ನು ರಕ್ಷಿಸಿದವರಿಗೆ ಐದು ಸಾವಿರ ಬಹುಮಾನ ಕೊಡಲಾಗುವುದು ಎನ್ನುವುದಾಗಿ ರಕ್ಷಣಾ ಸಮಿತಿಯವರು ಬರೆದಾಕಿದ್ರು.
ಹಾ ಹಾ ಓಹೋ. ಹಾ ಏನು? ಹಾ ಒಳ್ಳೆಯದು.
ಇದನ್ನು ಕಂಡಂತ ಅವ ಹೆಂಡತಿ ಅಂತ ಹೇಳಿದ, ನೀನು ಹೋಗಿ ಈಗ ನದಿಗೆ ಹಾರು, ನಾನು ನಿನ್ನನ್ನು ಕಾಪಾಡಿದ ಹಾಗೆ ಮಾಡ್ತೇನೆ, ಕಾಪಾಡ್ತೇನೆ.
ಹಾ ಹಾ ಹಾ
ಆಗ ಆ ರಕ್ಷಣಾ ಸಮಿತಿಯವರು ಐದು ಸಾವಿರ ಬಹುಮಾನ ಕೊಡ್ತಾರೆ, ಇಟ್ಕೊಂಡು ಮನೆಗೆ ಹೋಗುವ ಎನ್ನುವುದಾಗಿ ನನ್ನ ಹೆಂಡತಿಗೆ ಹೇಳಿದ.
ಹಾ ಉಪಾಯ ಮಾಡಿದ.
ಹೌದೌದು, ಇವನ ಮಾತನ್ನು ನಂಬಿದಂತೆ ಇವನ ಪಾಪದ ಹೆಂಡತಿ ಓಡಿ ಹೋಗಿ ಹೊಳೆಗೆ ಹಾರಿದ್ಲು.
ಹಾ ಆ ಬೆನ್ನಿಗೆ ಇವ ಹಾರಿದ.
ಪಾಪಿ ಮಗ ಹಾರಲೇ ಇಲ್ಲ.
ಹಾರಲೇ
ಮ್ಯಾಲಿತ್ಕೊಂಡು ಪಿಲಿ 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 ನೋಡ್ತಾ ಇದ್ದ.
ಹಾರು ಎಂದವ ಇವನೇ, ರಕ್ಷಣೆ ಮಾಡ್ತೇನೆ ಎಂದವ ಇವನೇ, ಐದು ಸಾವಿರ ಸಿಗ್ತದೆ ಎಂದವ ಇವನೇ.
ಹೌದು. ಹಾ. ಹೌದು.
ಹೋಗಿ ರಕ್ಷಣೆ ಮಾಡಬೇಕಿತ್ತಲ್ಲ.
ಕಾರಣ ಉಂಟು.
ಆ
ಹೆಂಡತಿ ನದಿಗೆ ಹಾರುವಾಗ ಮೇಲಿರುವ ಫಲಕ ಮಾತ್ರ ಇವ ಕಂಡದ್ದು.
ಆಮೇಲೆ ಹಾ
ಮೇಲೆ ಏನ್ ಬರ್ಕೊಂಡಿತ್ತು? ನದಿಗೆ ಬಿದ್ದು ನೀರು ಪಾಲಾಗುತ್ತಿರುವವರನ್ನು ರಕ್ಷಿಸಿದವರಿಗೆ ಐದು ಸಾವಿರ ಬಹುಮಾನ ಕೊಡಲಾಗುವುದು.
ಆಮೇಲೆ
ಅದೇ ಇವಳ ಹೆಂಡತಿ ಹೊಳೆಗಾರಿದಾಗ ಕೆಳಗೆ ಮತ್ತೊಂದು ಫಲಕ ಇವ ಕಂಡ.
ಹಾ ಹಾ
ನದಿಗೆ ಬಿದ್ದು ಮೃತಪಟ್ಟವರ ಕುಟುಂಬಕ್ಕೆ ಐದು ಲಕ್ಷ ಪರಿಹಾರ ಕೊಡಲಾಗುವುದಂತ ಕೆಳಗೆ ಬರ್ಕೊಂಡಿತ್ತು.
ಹಾ ಹಾ ಹೌದೇ?
ಐದು ಲಕ್ಷದ ಆಸೆಗೋಸ್ಕರ ಹೆಂಡತಿಯನ್ನೇ ಕೊಂದಂತ ದುಷ್ಟ ಇವ. ಹೌದು ಪ್ರಭು.
ಆಮೇಲೆ
ಆಮೇಲೆ ಸತ್ತು ಒಂದು ದಿವಸ ಈಗ ಇಲ್ಲಿಗೆ ಬಂದಿದ್ದಾನೆ ಪ್ರಭು.
ಆ ಚಿತ್ರಗುಪ್ತ ಬದುಕಿನಲ್ಲಿ ಮಾಡಬಾರದಂತಹ ಕಾರ್ಯವನ್ನು ಮಾಡಿದ್ದಾನೆ.
ಹಾ.
ತನ್ನ ಹೆಂಡತಿಯನ್ನ ಧರ್ಮಯುಕ್ತವಾಗಿ ನೋಡಿಕೊಳ್ಳಬೇಕಾಗಿತ್ತು.
ಹಾ. ರಕ್ಷಿಸಬೇಕಾದವ ಇವ.
ಸಹಧರ್ಮಿಣಿ ಎನ್ನುವಂತಹ ಹೆಸರು ಯಾಕೆ?
ಹಾ.
ಗಂಡನ ಸರ್ವ ವ್ಯವಹಾರಕ್ಕೆ ಸ್ಪಂದಿಸುವಂತಹ ಹೆಣ್ಣು ಹೆಂಡತಿಯಾದವಳು.
ಹೌದು. ಹಾ.
ಅಂತಹ ಸಹ ಸಹಧರ್ಮಚಾರಿಣಿಯನ್ನು ಇವ ನದಿಗೆ ದೂಡಿ ಹಣಕ್ಕೋಸ್ಕರವಾಗಿ ಬಲಿ ಕೊಟ್ಟಿದ್ದಾರಂತಾದರೆ ಇವನಿಗೆ ಅದರ ಅನುಭವ ಆಗಬೇಕು.
ಹಾ. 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 ಹೌದು.
ಹಾಗಾಗಿ ಇವನಿಗೆ ಕ್ರಿಮಿ ಭೋಜನ, ಕೆಟ್ಟ ವಿಷಯ ತೋರಿರುವಂತಹ ಕೂಪಕ್ಕೆ ದೂಡಿ.
ಹಾ. ಸರಿ. ಹಾ. ನಮೋ ನಮಃ. ಪ್ರಭು, ಈಗ ಎಳೆದುಕೊಂಡು ಬಂದಿರುವ ಈ ಪ್ರೇತಾತ್ಮದ ಹೆಸರೇ ಕೋಡಿ ವಿಶ್ವನಾಥ ಗಾಣಿಗ.
ಚಿತ್ರಗುಪ್ತ, ಆ ಹೌದಾ?
ಹೌದು.
ಅವ ಎಲ್ಲಿ ಸಿಕ್ಕಿದ?
ಭೂಲೋಕದಲ್ಲಿ ಕರಾವಳಿ ಭಾಗದ ಜನರು ರಾತ್ರಿಯಿಂದ ಬೆಳಗಿನ ತನಕ ನಿದ್ದೆ ನಿದ್ದೆಯನ್ನು ಬಿಟ್ಟು ಪೂಜನೀಯ ಮನೋಭಾವನೆಯಿಂದ ಆರಾಧಿಸುವ ಕಲೆ ಯಾವುದು ಅಂತ ಕೇಳಿದ್ರೆ ಅದು ಕರಾವಳಿಯ ಗಂಡು ಕಲೆ ಯಕ್ಷಗಾನ ಪ್ರಭು.
ಆ ಆ ಆ ಆ ಓಹೋ
ಈತ ಆ ಯಕ್ಷಗಾನದಲ್ಲಿ ಒಬ್ಬ ಉತ್ತಮ ವೇಷಧಾರಿಯಾಗಿದ್ದ, ಒಬ್ಬ ಉತ್ತಮ ಎರಡನೇ ವೇಷಧಾರಿಯೂ ಹೌದು.
ಹಾ ಹಾ ಹಾ
ಆ ಬಂದಿರುವ ಈ ಪ್ರೇತದ ಹೆಸರೇ ಕೋಡಿ ವಿಶ್ವನಾಥ್ ಗಾಣಿಗ ಪ್ರೇತಾತ್ಮ ಪ್ರಭು.
ಹಾ ಏನ ಹೆಸರು ಬಹಳ ಒತ್ತಿ ಒತ್ತಿ ಹೇಳ್ತಾ ಇದ್ದಿ, ಹೇಳು.
ಕಾರಣ ಉಂಟು ಪ್ರಭು. ಈತ ತುಂಬಾ ಸಜ್ಜನನಾಗಿದ್ದ.
ಹಾ ಹಾ ಹಾ
ಹಾಗೆ ಮಳೆಗಾಲದಲ್ಲಿ ತನ್ನದೇ ಆದಂತಹ ಪ್ರವಾಸಿ ತಂಡವನ್ನು ಕಟ್ಟಿಕೊಂಡು ಇಡೀ ರಾಜ್ಯದಾದ್ಯಂತ ಸುತ್ತು ಬರ್ತಾ ಇದ್ದ.
ಹಾ ಹೌದೇ?
ಇವ ಮಾತ್ರ ಅಲ್ಲ, ಇವನೊಟ್ಟಿಗೆ ಬೇರೆ ಬೇರೆ ಪಾತ್ರದ ಕಲಾವಿದರನ್ನು ಕರ್ಕೊಂಡು ಬರ್ತಾ ಇದ್ದ.
ಹಾ ಹಾ ಹಾ
ಹೌದೌದು. ಇವ ಶೀಘ್ರ ಕೋಪಿಯಾದರೂ ದೀರ್ಘ ದ್ವೇಷಿ ಅಲ್ಲ.
ಹಾ ಸರಿ.
ಹೌದೌದು.
ಹಾ
ಕಲಾವಿದರನ್ನು ತನ್ನ ಮಕ್ಕಳಂತೆ ಕಂಡುಕೊಂಡವ.
ಹಾ ಹೇಳು.
ಆದ್ರೆ ಏನ್ ಮಾಡುವುದು, ಪಾಪ ಒಟ್ಟಿಗಿದ್ದ ಕಲಾವಿದರಿಗೆ ಒಮ್ಮೊಮ್ಮೆ ಇವ ಬೈಯುವುದು ಚೊರೆ ಅನ್ನಿಸ್ತಾ ಇತ್ತು.
ಹಾ
ಹೌದೌದು. ಬೆಳಿಗ್ಗೆ ಬೇ ಹೆಚ್ಚೊತ್ತು ನಿದ್ದೆ ಮಾಡ್ಲಿಕ್ಕೆ ಬಿಡ್ತಿರ್ಲಿಲ್ಲ.
ಹಾ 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 ಓಹೋ ಹಾ ಹಾ ಹಾ
ಬೆಳಿಗ್ಗೆ ಆರಾದ್ರೆ ಸಾಕು, ಕಲಾವಿದರು ಹೇಳು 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 ಅಂತ ಎಬ್ಬಿಸ್ತಾ ಇದ್ದ. ಹಾಗಂತ ಈತ ತುಂಬಾ ಒಳ್ಳೆಯವ. ಒಂದು ದಿವಸ ರಂಗದಲ್ಲಿ ನಿಮ್ಮದೇ ಪಾತ್ರವನ್ನು ಈತ ಮಾಡಿದ ಪ್ರಭು, ಯಮಧರ್ಮನ ಪಾತ್ರ.
ಹೌದಾ? ಹಾ ಹಾ ಹಾ
ಒಂದು ದಿವಸ ಆ ಗದೆಯನ್ನು ಹೀಗೆ ತಿರುಸುವಾಗ ಗದೆಯ ತಲೆ ಎನ್ನುವುದು ಕಳಚಿ ಇವನ ತಲೆ ಮೇಲೆ ಬಿದ್ದು ಬಿದ್ದು ಸತ್ತು ಪ್ರೇತಾತ್ಮನಾಗಿ ಬಂದಿದ್ದಾನೆ ಪ್ರಭು.
ಹಾ ಹಾ ಓಹೋ, ಹಾಗಾದ್ರೆ ಪಾಪ ಮಾಡಲಿಲ್ಲ.
ತುಂಬಾ ಒಳ್ಳೆಯ ವ್ಯಕ್ತಿ.
ಆಗಾಯಿತು.
ಒಳ್ಳೆಯದು.
ಒಳ್ಳೆಯದು.
ಹಾ.
ಇವನಿಗೆ ಸರಿಯಾದಂತಹ ಸ್ವರ್ಗದ ಅನುಭವ ಆಗಬೇಕು.
ಹಾಗಂತ ಇವನಿಗೆ ಬೇರೆ ಶಿಕ್ಷೆ ಬೇಡ.
ಹಾ. ಹಾ.
ಭೂಲೋಕದಲ್ಲೇ ಒಬ್ಬ ವ್ಯಕ್ತಿಯಿಂದ ಇವ ಮಾನಸಿಕವನ್ನು ಅನುಭವಿಸಿದ್ದಾನೆ.
ಹಾ ಹಾ.
ಒಬ್ಬ ನಾರಾಯಣ ಎನ್ನುವ ವ್ಯಕ್ತಿ ಇವನಿಗೆ ಆದಷ್ಟು ಮಾನಸಿಕ ಮಾಡಿದ್ದಾನೆ.
ಹಾ. ಹೌದಾ?
ಹಾಗಾಗಿ ಇವನಿಗೆ ಯಾವ ಶಿಕ್ಷೆ ಬೇಡ ಅಂತ ನನ್ನ ಮನಸ್ಸಲ್ಲಿ.
ಚಿತ್ರಗುಪ್ತ, ನಾವು ತೀರ್ಮಾನ ಕೊಡಲೇಬೇಕು.
ಒಡೆಯ. ಹಾ.
ಯಮ ಧರ್ಮರಾಯ, ಯಮ ಪಾಪಿಗಳಿಗೆ ಮಾತ್ರ, ಧರ್ಮರಾಯ ಪುಣ್ಯಾತ್ಮನಿಗೆ.
ಹೌದು. ಹಾ. ನಿಜ ಪ್ರಭು. ಒಳ್ಳೆಯವರಿಗೆ. ಸರಿ.
ಅದನ್ನು ಸಾರುವುದಕ್ಕೋಸ್ಕರವಾಗಿ ನಚಿಕೇತ ಎನ್ನುವಂತಹ ಬ್ರಾಹ್ಮಣ ಕುಮಾರ ಇಲ್ಲಿಗೆ ಬಂದು ನನ್ನಲ್ಲಿ ವಾದ ಮಾಡಿ ಮತ್ತೆ ಪುನರ್ಜನ್ಮವನ್ನು ಪಡೆದು ಭೂಲೋಕಕ್ಕೆ ಹೋಗಿ ನಮ್ಮ ತಾವಂತಹ ಸಂದೇಶವನ್ನು ಸಾರುತ್ತಾ ಇದ್ದಾನೆ.
ಹಾ. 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 ಹಾ.
ಅದರ ಅನುಭವ ಇವನಿಗೂ ಆಗಬೇಕು.
ಸರಿ.
ಪುಷ್ಪಕ ವಿಮಾನದಲ್ಲಿ ಕುಳಿರಿಸಿ ಸ್ವರ್ಗಾರೋಹಣ.
ಹಾ. ನಮೋ ನಮಃ.
ಚಿತ್ರಗುಪ್ತ ಬಂದಂತಹ ಎಲ್ಲ ಆತ್ಮಜ್ಯೋತಿಗಳ ವಿಚಾರಣೆ ಮಾಡಿ ಸರಿಯಾದಂತಹ ತೀರ್ಮಾನವನ್ನು ಕೊಟ್ಟ ಹಾಗಾಯಿತು.
ಒಡೆಯ. ಹಾ. ಹಾ. ಹಾ.
ಆದರೆ ನೋಡ, ಆ ಕಡೆಯಲ್ಲಿ ವೈತರಣಿಯ ತೀರ ಮುಂದೆ ಬರುವುದಕ್ಕೆ ಅಂಜುತ್ತಾ ಇದೆ, ಕಾಣ್ತಾ ಇದೆ, ಅಲ್ಲಿಯೇ ಸುಳಿಯುತ್ತಾ ಇದೆ ಎನ್ನುವ ಹಾಗೆ ಮಹಾಪಾಪಿಗಳ ತಡ ಮಾಡಬೇಡ, ಹೋಗಿ ಪಾಶ ಹಾಕಿ ಎಳೆದು.
ಹೌದು. ಒಂದು ಒಂದು ಪ್ರೇತ. ಹಾ. ಊದಿನ ಕಡ್ಡಿ ಆಕಾರದಲ್ಲಿ. ಹಾ. ಹಾ. ಏ ಬಾರೇ.
ಶ್ವೇತಗೋದನು ಶ್ವೇತವಾದನು ತನ್ನ ಸತಿಯಳ ನೆನೆಯುತ್ತಿದ್ದನು.
ಬಾ.
ಶ್ವೇತಗೋದನು ಶ್ವೇತವಾದನು ತನ್ನ ಸತಿಯಳ ನೆನೆಯುತ್ತಿದ್ದನು.
ಬಾರೇ. ಬಾ ಬಾ ಬಾ.
ಶ್ವೇತಗೋದನು ಶ್ವೇತವಾದನು ತನ್ನ ಸತಿಯಳ ನೆನೆಯುತ್ತಿದ್ದನು. ಶ್ವೇತಗೋದನು ಶ್ವೇತವಾದನು ತನ್ನ ಸತಿಯಳ ನೆನೆಯುತ್ತಿದ್ದನು.
ಬಾರೇ.
ಶ್ವೇತವಾದನು ತನ್ನ ಸತಿಯಳ ನೆನೆಯುತ್ತಿದ್ದನು. ಶ್ವೇತಗೋದನು ಶ್ವೇತವಾದನು ತನ್ನ ಸತಿಯಳ ನೆನೆಯುತ್ತಿದ್ದನು. ಶ್ವೇತಗೋದನು ಶ್ವೇತವಾದನು ತನ್ನ ಸತಿಯಳ ನೆನೆಯುತ್ತಿದ್ದನು. ಶ್ವೇತಗೋದನು ಶ್ವೇತವಾದನು ತನ್ನ ಸತಿಯಳ ಶ್ವೇತಗೋದನು
ಬಾ. ಬಾ.
ಶ್ವೇತಗೋದನು ಶ್ವೇತವಾದನು ತನ್ನ ಸತಿಯಳ.
ಈತ ಯಾರು? ಇವನ ಜೀವನ ಚರಿತ್ರೆ, ಬದುಕಿನಲ್ಲಿ ಮಾಡಿದಂತಹ ಒಳ್ಳೆಯ ಕಾರ್ಯವೆಷ್ಟು, ಕೆಟ್ಟ ಕಾರ್ಯವೆಷ್ಟು, ಸತ್ತದ್ದು ಹೇಗೆ ಎಂಬಿತ್ಯಾದಿ ವಿಚಾರವನ್ನು ವಿವರಿಸು.
ಸರಿ ಪ್ರಭು.
ಇವನು ಮೂಲಿಕನಾಗಿ ಬಾಲವನ್ನು ಪಾಲಿಸದೆ, ಇವನು ಮೂಲಿಕನಾಗಿ ಬಾಲವನ್ನು ಪಾಲಿಸದೆ, ಶಿವ ಎಂಬ ಇಂದ್ರನ ಅವಿಚಾರದಿಂದ, ಶಿವ ಎಂಬ ಇಂದ್ರನ ಅವಿಚಾರದಿಂದ ತ್ರೈಲೋಕ ಸುಂದರಿಯ ಮೇಲಕ್ಕೆ ತಗುವುದರಿಂದ ಮೂಲದ ನಿಲುವನ್ನು ಹಾಳು ಮಾಡಿದನು.
ಹೌದಯ್ಯ. ಆಹಾ.
ಆ.
ಪ್ರಭು ಬಿಟ್ಟಿದ್ದ.
ಚಿತ್ರ ಆಹಾ.
ಆಮೇಲೆ ಆ ಕರಾಳ ಎನ್ನುವಂತ ದಾನವಿ ತನ್ನ ಅಣ್ಣನ ಬಳಿ ಹೋಗಿ ದೂರನ್ನ ಇಟ್ಟನು.
ಆ. ಆ.
ವಿಷಯವನ್ನು ತಿಳಿದಂತ ಅಣ್ಣ ಕೋಪಾವಿಷ್ಟವಾದ.
ಆ. ಆ.
ಒಂದು ದಿವಸ ಈ ಶ್ವೇತಕುಮಾರನು ವನವಿಹಾರಕ್ಕೆಂದು ಹೋದಾಗ ತ್ರಿಲೋಕ ಸುಂದರಿ ಎನ್ನುವಂತ ಒಬ್ಬಳನ್ನು ಕಂಡ.
ಆ. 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 ತ್ರೈಲೋಕ ಸುಂದರಿ.
ಹೌದು.
ಮನೆಯಲ್ಲಿ ಮದುವೆಯಾದ ಹೆಂಡತಿ ಶಿವೆ ಇದ್ದಾಳೆ.
ಹ.
ಹೊಸದಾಗಿ ಮದುವೆಯಾಗಿ ಸಮಯ ಕಳೆಯಲಿಲ್ಲ ಮನುಷ್ಯ.
ಹೌದು.
ಅಷ್ಟರೊಳಗೆ ಇವನ ಮನವಿಹಾರ.
ಹೌದು ಪ್ರಭು.
ಆಮೇಲೆ
ಅವಳ ಅವಳ ರೂಪಕ್ಕೆ ಮನಸೋತಂತ ಈತ ಅವಳು ನನಗೆ ಬೇಕು ಎನ್ನುವುದಾಗಿ ಆಸೆಯನ್ನು ಪಟ್ಟ ಪ್ರಭು.
ಆ ಹಾಗಾದ್ರೆ ಇವ ಹೆಣ್ಣಿನ ಹುಚ್ಚ ಅಂತ ಆಯ್ತು.
ಇವ ದೊಡ್ಡ ಹೆಣ್ಣಿನ ಹುಚ್ಚ.
ಕಾಮುಕ.
ಹೌದೌದೌದು.
ಆಮೇಲೆ
ಅವಳಲ್ಲಿ ತನ್ನ ಇಂಗಿತವನ್ನ ತೆರೆದಿಟ್ಟ.
ಆ ಸರಿ.
ಅವಳು ಕೂಡ ಒಪ್ಪಿದಳು.
ಹಾ.
ಆದರೆ ಒಂದು ನಿಬಂಧನೆಯನ್ನು ಹಾಕಿದಳು.
ಹಾ. ಏ.